ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ new married couple savings tips. ಇವಾಗ ಹೊಸದಾಗಿ ಮದುವೆ ಆಗಿರ್ತಾರಲ್ವಾ, ಅವರಿಗೋಸ್ಕರ ನಾನು ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಯಾಕೆ ಅಂದರೆ ನಾವು ಹೊಸ ಹೊಸದ್ರಲ್ಲಿ ನಾವು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ರೆ ತುಂಬ ಬೇಗ ಗ್ರೌತ್ ಆಗ್ಬೋದು. ಅದಕ್ಕೋಸ್ಕರ ನಾವು ಯಾವಾಗ ನಾವು ಮ್ಯಾರಿಡ್ ಆಗಿ ಒಂದು ತಿಂಗಳು ಎರಡು ತಿಂಗಳು ಅಷ್ಟಾಗಿರುತ್ತೆ, ಅವಾಗಿಂದ ನಾವು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವು ಆವಾಗ ತುಂಬಾ ಬೇಗ ನಾವು ಗ್ರೋತ್ ಆಗ್ಬೋದು. ಯಾಕೆಂದರೆ ಆವಾಗ ಮಕ್ಕಳಿರಲ್ಲ, ಯಾವುದೇ ಮನೆ ಜಂಜಾಟ ಆ ಥರ ಏನು ಜಾಸ್ತಿ ಇರಲ್ಲ, ಜಾಸ್ತಿ ಖರ್ಚುಗಳಿರಲ್ಲ. ಖರ್ಚು ಜಾಸ್ತಿ ಇದ್ದರೂ ಕೂಡ ನಾವು ಕಡಿಮೆ ಮಾಡ್ಕೋಬೋದು. ಯಾಕೆಂದರೆ ಇಬ್ಬರೇ ತಾನೇ ಇರೋದು, ಆವಾಗ ನಾವು ಕಡಿಮೆ ಮಾಡಿಕೊಂಡು ಬೇಗ ಗ್ರೋತ್ ಆಗ್ಬೋದು. ತುಂಬ ಬುದ್ಧಿವಂತರು ಇದನ್ನೇ ಮಾಡ್ಕೊಂಡು ಹೋಗೋದು. ಏನಾದರೂ ಮಕ್ಕಳು ಮಾಡೋಕ್ಕಿಂತ ಮಕ್ಕಳು ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ಈ ಥರ ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತಾರೆ. ಇಲ್ಲ ಒಂದು ಮನೆ ತೊಗೋಬೇಕು, ಇಲ್ಲ ಮನೆ ಲೀಸಿಗೆ ಹಾಕೋಬೇಕು, ಇಲ್ಲ ಯಾವುದಾದ್ರೂ ಪ್ರಾಪರ್ಟಿ ತೊಗೊಂಡಿರಬೇಕು, ಅದಾದಮೇಲೆ ನಾವು ಮಕ್ಕಳು ಮಾಡ್ಕೊಳ್ಳೋದ ಅಂತ ಒಂದಿಷ್ಟು ಕಂಡೀಷನ್ನ ಹಾಕ್ಕೊಂಡಿರ್ತಾರೆ. ಅದು ತುಂಬ ಒಳ್ಳೆಯದು. ಬಟ್ ಅತಿಯಾಗಿ ಜಾಸ್ತಿ ದೂರ ಏನು ಬೇಡ, ಒಂದು ಎರಡು ವರ್ಷ ಮೂರು ವರ್ಷ ಅಷ್ಟಿದ್ರೆ ಸಾಕು. ಅದಾದಮೇಲೆ ಒಂದಿಷ್ಟು ನೀವು savings ಮಾಡಿ ಏನಾದರೂ ಪ್ರಾಪರ್ಟಿ ತೊಗೊಂಡೋದ್ಮೇಲೆ ನೀವು ಅದಾದಮೇಲೆ ನೀವು ನಿಮ್ಮ ಜೀವನಕ್ಕೆ ಕಾಲಿಡ್ಬೋದು ಅಲ್ವಾ? ಯಾಕೆಂದರೆ ಬೇಗ ನೀವು ಗ್ರೋತ್ ಆಗಬೇಕು ಅಂದರೆ ಈ ಥರ ಐಡಿಯಾನ ನೀವು ಮಾಡಿದ್ರೆ ಬೇಗ ಸಕ್ಸಸ್ಫುಲ್ ಆಗ್ತೀರಾ. ಮತ್ತು ಯಾರೆಲ್ಲ ನನಗೆ ವಿಡಿಯೋ ಪೂರ್ತಿಯಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಲೈಕು ಶೇರ್ ಕಮೆಂಟ್ ಕೊಡ್ತಾಯಿದ್ದೀರಾ, ಎಲ್ಲರಿಗೂ ತುಂಬ thanks. First tip ಬಂದು, ನೀವು ಬಾಡಿಗೆಗೆ ಏನಾದರೂ ಹೋಗ್ತಾಯಿದ್ದೀರಿ, ಇವಾಗ ಸ್ವಂತ ಮನೆ ಏನಿಲ್ಲ, ಇಬ್ಬರು ಜಾಬಿಗೆ ಹೋಗಬೇಕು, ಇಲ್ಲ ನಾನು ಒಬ್ಬನೇ ಜಾಬಿಗೆ ಹೋಗಬೇಕು, ನಾನು ಸಿಟೀಲಿರೋದು, ಬಾಡಿಗೆ ಮನೆ ಇರೋದು ಅಂತ ಅಂದರೆ, ಬಾಡಿಗೆ ಮನೆ ಫಸ್ಟು ನೀವು ಅತಿಯಾಗಿ ತೊಗೊಳ್ದೇನೆ ಒಂದು ಚಿಕ್ಕ ಮನೆ, ಚಿಕ್ಕ ಅಂದರೆ ಒಂದು ಒನ್ ಬಿ ಎಚ್ ಕೆ ಮನೆ ಸಾಕಾಗುತ್ತೆ. ಅದಂತೂ ಆರಾಮಾಗಿ ನಾಲ್ಕು ಸಾವಿರದಿಂದ ಮೂರು ಸಾವಿರವರೆಗೂ ಬರುತ್ತೆ ನಿಮಗೆ. ಅಷ್ಟಿದ್ರೆ ಸಾಕು ನಿಮಗೆ, ಇಬ್ಬರೇ ಇರುತ್ತಾನೆ. ಹಾಗಾಗಿ ಆ ಥರ ಕಡಿಮೆ ಬಾಡಿಗೆ ಇರೋ ಮನೇನ ನೋಡ್ಕೋಬೇಕು ನೀವು ಫಸ್ಟು. ನೀವು ಮುಂದೆ ಫ್ಯೂಚರಲ್ಲಿ ಒಂದೊಳ್ಳೆ ಸ್ಥಾನಕ್ಕೆ ನೀವು ನಿಂತ್ಕೋಬೇಕು ಅಂದರೆ ಇದನ್ನೆಲ್ಲ ಕಷ್ಟಪಡಬೇಕಾಗುತ್ತೆ. ಇಲ್ಲ ನಾವು ಇವಾಗ ಹೊಸ್ದಾಗಿ ಮದುವೆ ಮಾಡಿಕೊಂಡಿದ್ದೀವಿ, ಫುಲ್ ಎಂಜಾಯ್ ಮಾಡಬೇಕು, ನಾವು ಇರೋ ಬರೋ ದುಡ್ಡನ್ನೆಲ್ಲ ಖರ್ಚು ಮಾಡಿ ಸಾಲ ಮಾಡಿ ಖರ್ಚು ಮಾಡಿ ಎಂಜಾಯ್ ಮಾಡಬೇಕು ಅಂದರೆ ಅದು ನೀವು ಎಲ್ಲಿರ್ತೀರ ಅದಕ್ಕಿಂತ ಕೀಳು ಮಟ್ಟಕ್ಕೆ ಬರ್ತೀರ ನೀವು. ಇನ್ನೂ ಹೆಚ್ಚಾಗಿ ನೀವು ಮೇಲಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಒಂದು ಚಿಕ್ಕ ಮನೆ ಇದ್ದರೆ ನೋಡಿ, ಮೂರಿಂದ ನಾಲ್ಕು ಸಾವಿರ ಒಳಗೆ ಬಾಡಿಗೆ ಮನೆನ ನೋಡ್ಕೋಬೇಕು ನೀವು. ಮತ್ತು ಫ್ಯೂಚರ್ ಪ್ಲ್ಯಾನ್ ಏನಿದೆ ಅದನ್ನು ಮಾಡ್ಕೋಬೇಕು. ಮತ್ತು savings ಬಗ್ಗೆ ಗಮನ ಇರಬೇಕು. ಫಸ್ಟು savings ಬಗ್ಗೆ ಗಮನ ಇರಬೇಕು. ಇವಾಗ ನೀವು ಒಂದು ಸ್ಯಾಲ್ರಿ ತೊಗೋತೀರ, ಸ್ಯಾಲ್ರಿಲಿ ಫಸ್ಟು ಸೆವೆಂಟಿ ಪರ್ಸೆಂಟ್ ನೀವು ಮನೆಗೆ ಏನಾದರೂ ಖರ್ಚು ಮಾಡ್ತೀನಿ ಅಂದ್ರೂ ಒಂದು ಮೂವತ್ತು ಪರ್ಸೆಂಟ್ ಆದರೂ ಸೇವಿಂಗ್ಸ್ಗೆ ಅಂತ ಎತ್ತಿಟ್ಬಿಡ್ಬೇಕು. ಅವಾಗಿಂದನೇ ಸ್ಟಾರ್ಟ್ ಮಾಡಬೇಕು. ಮೂವತ್ತು ಪರ್ಸೆಂಟ್ ಆದರೂ ನೀವು ಸೇವಿಂಗ್ಸ್ಗೆ ಎತ್ತಿಡಬೇಕು, ಸರಿನಾ? ಒಂದು ಸೆವೆಂಟಿ ಪರ್ಸೆಂಟು ನೀವು ಮನೆ ಖರ್ಚಿಗಾದರೂ ಮೂವತ್ತು ಪರ್ಸೆಂಟು ಸೇವಿಂಗ್ಸ್ಗೆ ಎತ್ತಿಡಬೇಕು. ಮತ್ತು ಜಾಸ್ತಿ ಹೋಟೆಲ್ಗೆ ಹೋಗೋದು, ನಾವಿಬ್ಬರೇ ಇದ್ದೀವಿ, ಏನು ಅಡುಗೆ ಮಾಡ್ಕೊಳ್ಳೋದ, ಹೋಟೆಲ್ಗೆ ಹೋಗಿ ತಿನ್ಕೊಬಂದ್ಬಿಡೋದ ಅಂದ್ಕೊಂಡು ಜಾಸ್ತಿ ದಿನ ನಿತ್ಯ ಹೋಟೆಲ್ಗೆ ಹೋಗಿ ಮೂರು ಟೈಮ್ ಹೋಟೆಲಲ್ಲಿ ತಿನ್ನೋದು ಬೇಡ. ತುಂಬ ಆವಾಗ ಹೆಲ್ತು ಕೂಡ ಹಾಳಾಗುತ್ತೆ, ದುಡ್ಡು ಜಾಸ್ತಿ ಅಂದರೆ ಜಾಸ್ತಿ ಖರ್ಚಾಗುತ್ತೆ. ಇಬ್ಬರೇ ತಾನೇ ಇರೋದು, ಆರಾಮಾಗಿ ಒಂದು ಸ್ವಲ್ಪ ಅಡುಗೆ ಮಾಡಿಕೊಂಡ್ರೆ ತುಂಬ ಅದೇ ನಿಮಗೆ ಜಾಸ್ತಿ ಅನಿಸುತ್ತೆ. ಮತ್ತು ಶಾಪಿಂಗ್ ಮಾಡಿ ಕಡಿಮೆ ಮಾಡಿ, ಶಾಪಿಂಗ್ ಕಡಿಮೆ ಮಾಡಿ. ಶಾಪಿಂಗ್ ಕಡಿಮೆ ಮಾಡಿ ಅಂದರೆ ಇವಾಗ ತಾನೇ ನೀವು ಮದುವೆ ಆಗಿರ್ತೀರ ಅಲ್ವಾ? ಆವಾಗ ನಿಮಗೆ ಪ್ರತಿಯೊಂದು ಹೊಸ ಬಟ್ಟೆಗಳು, ಹೊಸ ಪ್ರತಿಯೊಂದು ಎಲ್ಲ ಹೊಸ ಹೊಸ್ದು ಕೊಟ್ಟಿರ್ತಾರೆ ನಿಮಗೆ. ಆವಾಗ ಮತ್ತೆ ಅಷ್ಟೆಲ್ಲ ಇಟ್ಕೊಂಡು ಕೂಡ ನೀವು ಶಾಪಿಂಗ್ಗೆ ಅಂತ ಹೋಗೋದು ತುಂಬ ತಪ್ಪು. ಯಾಕಂದರೆ ಅಷ್ಟೆಲ್ಲ ತುಂಬ ಇರುತ್ತೆ ನಿಮಗೆ. ಮದುವೆ ಇವಾಗ ಹೊಸ್ದಾಗಿ ಮದುವೆ ಮಾಡೋರೆ ಅಂದರೆ ಎಲ್ಲ ರೀತಿಯೂ ಕೊಟ್ಟಿರ್ತಾರೆ ಅಲ್ವಾ? ಅದನ್ನು ಜಾಸ್ತಿ ನೀವು ಶಾಪಿಂಗ್ಗೆ, ಬಟ್ಟೆಗಳಿಗೆ ಜಾಸ್ತಿ ಖರ್ಚನ್ನು ಮಾಡೋಕ್ಕೆ ಹೋಗಬೇಡಿ. ಮತ್ತು ಗಿಫ್ಟ್ ಕೊಡಬೇಕಾದ್ರೆ ಒಂದು ಗೋಲ್ಡು ಮತ್ತು ಸಿಲ್ವರ್ ಕೊಡಿ, ನಿಮಗೆ ಮುಂದೆ ಒಂದಿನ ಯೂಸ್ ಆಗುತ್ತೆ ಅಲ್ವಾ? ಇವಾಗ ನಿಮಗೆ ಜಾಸ್ತಿ ದುಡ್ಡಿಲ್ಲ ಅಂದ್ಕೊಳ್ಳಿ, ನನಗೆ ಈಗ ಜಾಸ್ತಿ ಇವಾಗ ಒಂದು ಐವತ್ತು ಸಾವಿರ ನಲ್ವತ್ತು ಸಾವಿರ ಅಷ್ಟು ದುಡ್ಡು ಬೇಕಾಗುತ್ತೆ ಗೋಲ್ಡ್ ತೊಗೊಳಕ್ಕೆ, ನನ್ನ ಹತ್ರ ಇಲ್ಲ, ಸುಮ್ಮನೆ ಒಂದು ಬಟ್ಟೆ ಕೊಡಿಸ್ಬಿಡೋದ, ಇಲ್ಲ ಏನಾದರೂ ಕೊಡಿಸ್ಬಿಡೋದ, ಹೋಟೆಲ್ಗೆ ಕರ್ಕೊಂಡೋಗಿ ಡಿನ್ನರು ಏನಾದರೂ ಆ ಥರ ಗಿಫ್ಟ್ ಕೊಡಿಸ್ಬಿಡೋದ ಅಂದ್ಕೋಬೇಡಿ. ನಿಮಗೆ ಜಾಸ್ತಿ ದುಡ್ಡಿಲ್ಲ ಅಂದರೂ ಕೂಡ ನಿಮಗೆ ಐದಾರು ಸಾವಿರಲ್ಲಿ ಒಂದು ಗೋಲ್ಡ್ ಕಾಯಿನ್ ಆದರೂ ಬರುತ್ತೆ, ಇಲ್ಲ ಸಿಲ್ವರ್ಸ್ ಕಾಯಿನ್ಸ್ ಆದರೂ ಬರುತ್ತೆ. ಸಿಲ್ವರಿಂದ ಚೈನು, ಉಂಗುರ ಆ ಥರ ಏನಾದರೂ ಸಿಲ್ವರಿಂದ ತೊಗೋಬೋದು, ಆ ಥರ ಏನಾದರೂ ತೊಗೊಳ್ಳಿ. ಗೋಲ್ಡು ಮತ್ತು ಸಿಲ್ವರ್ ಜಾಸ್ತಿ ಅದ್ರ ಬಗ್ಗೆ ಗಮನ ಕೊಡಿ. ಯಾಕೆಂದರೆ ನಿಮ್ಮ ಫ್ಯೂಚರ್ಗೆ ಮುಂದೆ ಏನೇ ಬೇಕು ಅಂದರೂ ಕೂಡ ನಿಮಗೆ ಅದು ನಿಮಗೆ ಸಹಾಯ ಮಾಡುತ್ತೆ. ಮತ್ತು ಮದುವೆ ಟೈಮಲ್ಲಿ ಗೋಲ್ಡ್ ಗಿಫ್ಟ್ ಏನಾದರೂ ಅದನ್ನು ಬಂದಿದ್ದರೆ ಕಳ್ಕೊಬೇಡಿ. ಇವಾಗ ಗೋಲ್ಡ್ ಅಂದರೆ ನೆಕ್ಲೆಸ್ಸು, ಬಳೆ, ಚೈನು, ಉಂಗುರ ಆ ಥರ ಎಲ್ಲ ಸಾಕಷ್ಟು ಗೋಲ್ಡನ್ನು ಕೊಟ್ಟಿರ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಅದು ತಂದ ತಕ್ಷಣ ಅದನ್ನು ತೊಗೊಂಡೋಗಿ ಅಡ ಇಟ್ಬಿಡೋದು, ತೊಗೊಂಡು ದೊಡ್ಡ ಮನೆ ಮಾಡ್ಕೊಳ್ಳೋದು, ಇಲ್ಲ ಒಂದು ಕಾರ್ ತೊಗೊಳ್ಳೋದು, ಇಲ್ಲ ಲಾಂಗ್ ಟೈಮು ಪಿಕ್ನಿಕ್ ಹೋಗೋದು, ಇಲ್ಲಾಂದರೆ ಹೊರ್ಗಡೆ ಹೋಗಿ ಸುತ್ತಾಡ್ಕೊಂಡು ಒಂದು ತಿಂಗಳು ಎರಡು ತಿಂಗಳು ಹೊರದೇಶಕ್ಕೆಲ್ಲ ಹೋಗೋದು, ಅದನ್ನೆಲ್ಲ ಇಟ್ಟು ಆ ಥರ ಮಾಡ್ತಾರೆ.
ಅದನ್ನೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ತಪ್ಪು. ನಮ್ಮ ಕೈಯಲ್ಲಿ ಇದೆಯಾ, ಫಸ್ಟೇ ನಾವು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಾ, savings ಮಾಡಿದ್ದೀವಾ, ಏನಾದರೂ ಆ ಥರ savings ಮಾಡಿದೆ ಅಂದರೆ ಹೋಗೋದು ಸರಿ. ನೀವು ಒಡವೆಗಳನ್ನೆಲ್ಲ ಇಟ್ಟು ಅಡ ಇಟ್ಟು ಇಲ್ಲ ಮಾರಾಕಿ ಇಲ್ಲ ಸಾಲ ಮಾಡಿ ಹೋಗ್ತೀನಿ ಅನ್ನೋದು ತುಂಬ ತಪ್ಪು. ನಿಮಗೇನೆ ತುಂಬಾ ತೊಂದರೆ ಆಗುತ್ತೆ ಮುಂದೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಅಷ್ಟು ಆಸೆ ಇದ್ದರೆ ನಿಮಗೆ ಕೈ ಎಟುಕೋ ಹಾಗೆ ನೀವು ಮಾಡ್ಕೋಬೇಕಾಗುತ್ತೆ. ಏನೇ ಒಂದು ಅತಿಯಾಗಿ ನಾವು ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟೇ ಮಾತ್ರ ಮಾಡೋಕ್ಕೆ ಹೋಗಬೇಕು. ಬಸ್ಟ್ ನಾವು ಬಟ್ ನಾವು ಮಾತ್ರ ಸಂತೋಷವಾಗಿರಬೇಕು. ಎಲ್ಲಿದ್ರೇನು ಸಂತೋಷವಾಗಿರ್ತೀವಿ ಅಲ್ವಾ? ಮತ್ತು ಟಾರ್ಗೆಟ್ ಗೋಲ್ ಅನ್ನೋದನ್ನ ಮಾಡಿ ಪ್ರಾಪರ್ಟಿ ಖರೀದಿಸಿ. ಒಂದು ಗೋಲ್ ಅಂತ ಇಟ್ಕೋಬೇಕು ನಾವು, ಒಂದು ಟಾರ್ಗೆಟ್ ಇಟ್ಕೋಬೇಕು. ನಮಗೆ ಒಂದು ಮದುವೆ ಆಗಿ ಇವಾಗ ಮದುವೆ ಆಗಿದ್ವಿ, ನಮಗೆ ಅಷ್ಟೇನು ಖರ್ಚಿಲ್ಲ, ಮುಂದೆ ಮಕ್ಕಳು ಆ ಆ ಥರ ಏನಾದರೂ ಆಗಿಬಿಟ್ರೆ ತುಂಬಾ ಖರ್ಚಾಗುತ್ತೆ. ಸ್ವಲ್ಪ ಇಬ್ಬರು ಇರೋರು ಮೂರು ಜನ ಆಗ್ತೀವಿ, ಮೂರು ಜನ ಇರೋರು ನಾಲ್ಕು ಜನ ಆಗ್ತೀವಿ, ತುಂಬಾ ಖರ್ಚಾಗುತ್ತೆ. ಅದಕ್ಕಿಂತ ಮೊದಲೇ ನಾವು ಏನಾದರೂ ಒಂದು ಸೈಟು ಮನೆಯೋ ಇಲ್ಲ ಮನೆ ಲೀಸ್ಗೋ ಏನಾದರೂ ಹಾಕೋಬಿಟ್ರೆ ಒಂದು ಪ್ರಾಪರ್ಟಿ ಅಂತ ಒಂದಿಷ್ಟು ದುಡ್ಡು ಅಂತ ಇರುತ್ತೆ ನಮ್ಮ ಕೈಯಲ್ಲಿ. ಅದಾದಮೇಲೆ ಮುಂದೆ ಏನಾದರೂ ಆದರೂ ಪರವಾಗಿಲ್ಲ, ಎಲ್ಲನೂ ಕೂಡ ನಾವು ನೋಡ್ಕೋಬೋದು, ತುಂಬ ಸರಾಗವಾಗಿ ನಾವು ಜೀವನನ ನಡ್ಸ್ಕೊಂಡು ಹೋಗ್ಬೋದು ಅಂತ ನಿಮಗೆ ಅನಿಸಿದ್ರೆ ಪ್ಲೀಸ್ ಒಂದೆರಡು ವರ್ಷ ಮೂರು ವರ್ಷ ನೀವು ಕಷ್ಟಪಟ್ಟು ಏನಾದರೂ ಖರೀದಿ ಮಾಡ್ಕೊಳ್ಳಿ. ಏನೂ ಆಗಿಲ್ವ ನಿಮ್ಮ ಕೈಲಿ, ಒಂದು ಮನೆ ಒಂದು ಹತ್ತು ಲಕ್ಷ ಐದು ಲಕ್ಷ ಕೊಟ್ಟು ಲೀಸಿಗೆ ಹಾಕ್ಕೊಳ್ಳಿ ಅಲ್ವಾ? ಲೀಸಿಗೆ ಹಾಕ್ಕೊಂಡ್ರೆ ಒಂದಿಷ್ಟು ದುಡ್ಡು ಅಂತ ನಿಮ್ಮದು ಅಂತ ಇರುತ್ತೆ. ಒಂದು ಏನಾದರೂ ಟಾರ್ಗೆಟ್ ಅನ್ನೋದ ಮಾಡ್ಕೊಳ್ಳಿ ನೀವು ಮನಸ್ಸಲ್ಲಿ. ಮತ್ತು ಇಬ್ಬರು ಕೂಟು ಇಬ್ಬರು ಕೂಡ ಜಾಬ್ಗೆ ಹೋಗ್ತಾ ಇದ್ದೀರಾ, savings ಡಬಲ್ ಆಗುತ್ತೆ. ಏನಾದರೂ ಇಬ್ಬರು ಗಂಡ ಹೆಂಡತಿ ಇಬ್ಬರು ಕೂಡ ನೀವು ಜಾಬ್ಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ಆವಾಗ savings ಡಬ್ಬಲ್ ಮಾಡ್ಕೋಬೇಕು ನೀವು. ಇವಾಗ ಒಬ್ಬರದೇ savings ಅಂದರೆ ಆಗಲ್ಲ. ನೀವು ಇಲ್ಲ ಒಬ್ಬರದು ಖರ್ಚು ಮಾಡಿ ಒಬ್ಬರದು savings ಮಾಡ್ತೀನಿ ಅಂದರೂ ಪರವಾಗಿಲ್ಲ, ಇಲ್ಲ ಒಬ್ಬರದು ಅರ್ಧ ಭಾಗ ಖರ್ಚು ಮಾಡಿ ಇನ್ನೂ ಒಂದೂವರೆ ಭಾಗ ನಾನು ಸೇವಿಂಗ್ಸೇ ಮಾಡಿಕೊಂಡು ಏನಾದರೂ ಬೇಗವಾಗಿ ನಾವು ತೊಗೊಳ್ಳೋದ ಅಂತ ನೀವು ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಇನ್ನೂ ಸೂಪರ್, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದೇ ಅದನ್ನೇ ಹೇಳೋದು, ಇಬ್ಬರು ಏನಾದರೂ ಹೊಟ್ಟೋದ್ರಂತೂ ಜೀವನ ಅರ್ಧದಲ್ಲೇ ಸೆಟ್ಲ್ ಮಾಡಿಕೊಂಡು ಆರಾಮಾಗಿರ್ಬೋದು ನೀವು ಅಲ್ವಾ? ಕೆಲವ್ರು ಕಳಿಸ್ತಾರೆ, ಕೆಲವರು ಕಳಿಸಲ್ಲ, ಏನು ಮಾಡೋಕ್ಕಾಗುತ್ತೆ ಅಲ್ವಾ? ಕೆಲವರೆಲ್ಲ ಕಳಿಸ್ತಾರೆ, ಕೆಲವರು ಕಳಿಸಲ್ಲ. ನಮ್ಮ ಥರ ನಾವು ಮನೇಲೇ ಇರಬೇಕು ಅಷ್ಟೇ. ಏನು ಮಾಡೋಕ್ಕಾಗುತ್ತೆ, ಅವ್ರವ್ರು ತಂದಿದ್ದು ಅವ್ರವ್ರಿಗೆ ಅಲ್ವಾ? ಅಂದರೆ ನನಗೇನು ಕಷ್ಟ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನನಗೇನೋ ಆಸೆ ಇದೆ ಹೊರಗಡೆ ಹೋಗಿ ದುಡಿಬೇಕು, ನನ್ನ ಕೈಲಿ ಇಷ್ಟು ದುಡ್ಡಿರಬೇಕು, ನಾನು ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ ಒಂದು ಆಸೆ ಅಷ್ಟೇ. ಅದಕ್ಕೋಸ್ಕರ ಇದನ್ನು ಯೂಟ್ಯೂಬ್ನ ಚೂಸ್ ಮಾಡ್ಕೊಂಡಿದ್ದೀನಿ. ನೋಡೋದ ಮುಂದೆ ಹೇಗಾಗುತ್ತೆ ಅಂತ. ಏನೇ savings ಮಾಡಿದರೂ ಇಬ್ಬರೂ ಕೂತು ಮಾತಾಡಿ savings ಮಾಡಬೇಕು. ಇದು ತುಂಬ ಒಳ್ಳೆಯ ಸೇವಿಂಗ್ savings ಮಾಡೋ ವಿಧಾನ ಅಂದರೆ ಇದು ತುಂಬ ಒಳ್ಳೆಯ ಮಾತು. ಯಾಕೆ ಅಂದರೆ ಇಬ್ಬರೂ ಕೂತ್ಕೊಂಡು ಮಾತಾಡಬೇಕು, ಇದ್ರ ಬಗ್ಗೆ ಮಾತಾಡಿ ನೀವು ಚರ್ಚೆ ಮಾಡೋದಾಗ ಮಾತ್ರ ನಿಮಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಇಲ್ಲಾಂದರೆ ಒಬ್ಬರು ಒಂದು ಮಾತು ಹೇಳಬೇಕು, ಅವ್ರು ನಾನು ಕೇಳಲ್ಲ ಅನ್ನೋದು, ಅದಕ್ಕೆ ಕೋಪ ಮಾಡ್ಕೊಳ್ಳೋದು, ಅದು ಜಗಳ ಆಗೋದು, ಜಗಳದಿಂದ ಇನ್ನೊಂದಾಗೋದು, ಅದನ್ನು ಮಾಡೋಕ್ಕೆ ಹೋಗಬೇಡಿ. ಇಬ್ಬರು ಕೂತಿ ಚೆನ್ನಾಗಿರೋ ಟೈಮಲ್ಲಿ ಮಾತಾಡಿ ಈ ಥರ savings ಮಾಡಿ ಇದನ್ನು ತೊಗೊಳ್ಳೋದ ನಾವು, ಈ ಥರ ಪ್ರಾಪರ್ಟಿ ಏನಾದರೂ ತೊಗೊಳ್ಳೋದ, ಇಲ್ಲ ಮನೆ ಲೀಸಿಗೆ ಹಾಕೊಳ್ಳೋದ, ಆ ಥರ ಏನೋ ಬೆಲೆ ಬಾಳುವ ಒಂದು ವಿಚಾರ. ಆ ಥರ ನೀವು savings ನ ಇಬ್ಬರು ಕೂತಿ ಮಾತಾಡಿಕೊಂಡು savings ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಮತ್ತು ಇನ್ನೂ ಹೊಸ ಮನೆಗೆ ಹೋದು ನಮ್ಮ ಹತ್ರ ಏನೂ ಇಲ್ಲ, ಪ್ರತಿಯೊಂದು ವಸ್ತುನ ಇ ಎಮ್ ಐ ವಸ್ತುಗಳನ್ನ ತಗೋಬೇಕು ಅಂದ್ಕೊಳ್ಳೋದು ಯೋಚನೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಈಗ ಹೊಸ ಮನೆಗೆ ಹೋದೆ ಖಾಲಿ ಖಾಲಿ ಇರುತ್ತೆ, ಫ್ರಿಜ್ ಬೇಕು, ಟಿ ವಿ ಬೇಕು, ವಾಷಿಂಗ್ ಮಿಷಿನ್ ಬೇಕು ಅನ್ನೋದನ್ನ ಇ ಎಮ್ ಐಯಲ್ಲಿ ಖಂಡಿತವಾಗ್ಲೂ ತೊಗೊಳಕ್ಕೆ ಹೋಗಬೇಡಿ. ಏನಾದರೂ ಇಬ್ಬರು ಕೆಲ್ಸಕ್ಕೆ ಹೋಗ್ತೀನಂದರೆ ಆರಾಮಾಗಿ ನೀವು ಒಂದು ಎರಡು ಮೂರು ತಿಂಗಳಲ್ಲೇ ಪ್ರತಿಯೊಂದು ಒಂದೊಂದು ತಿಂಗಳು ಒಂದೊಂದು, ಎರಡು ತಿಂಗಳು ಬಿಟ್ಟು ಒಂದೊಂದು ಆ ಥರ ತೊಗೋಬೋದು ನೀವು. ಸೇವಿಂಗ್ ಮಾಡಿ ಇ ಎಮ್ ಐ ಅಂತ ತೊಗೋಬಿಟ್ರೆ ನೀವು ಅದನ್ನು ನೀವು ಒಂದು ವರ್ಷ ನೀವು ಕಷ್ಟಪಡಬೇಕಾಗುತ್ತೆ. ಅದು ಬಡ್ಡಿಗೆ ಬಡ್ಡಿ ಕಟ್ಟಿ ಇನ್ನೂ ಜಾಸ್ತಿ ಆಗುತ್ತೆ, ನಿಮ್ಮ savings ಎಲ್ಲ ಅಲ್ಲಿಗೆ ಹೋಗುತ್ತೆ. ಅದಕ್ಕೋಸ್ಕರ ಇ ಎಮ್ ಐಗೆ ಕೈ ಹಾಕೋಕ್ಕೆ ಹೋಗಬೇಡಿ. ಆರಾಮಾಗಿ ಇಬ್ಬರೇ ತಾನೇ ಇರೋದು, ಒಂದೆರಡೆರಡು ತಿಂಗಳಿಗೆ ಒಂದು, ಒಂದು ಮೂರು ಮೂರು ತಿಂಗಳಿಗೆ ಒಂದು ಏನು ಏನು ಬೇಕು ಮನೆಗೆ ಅದನ್ನೆಲ್ಲ ತೊಗೋಬೋದು. ಅದಕ್ಕೋಸ್ಕರ ಇಲ್ಲ ನಾನು ಒಟ್ಟಿಗೆ ಚಿಕ್ಕ ಮನೇಲೇ ಇದ್ದು ನಾವು ಒಟ್ಟಿಗೆ ಏನೇ ಇವಾಗ ಅಡ್ಜಸ್ಟ್ ಮಾಡ್ಕೊಂಡು ಒಂದು ವರ್ಷ ಎರಡು ವರ್ಷ ಬಿಟ್ಟು ನಾವು ಎಲ್ಲನೂ ಖರೀದಿ ಮಾಡೋದು ಒಟ್ಟಿಗೆ ಅಂದರೆ ಇನ್ನೂ ತುಂಬ ಒಳ್ಳೆಯ ಕೆಲಸ ಅದು. ಮನೆ ಒಂದು ನಿಮಗೆ ಮನೆ ಅನ್ನೋದು ಆಗೋದರೆ ನಿಮಗೆ ಪ್ರತಿಯೊಂದು ಏನು ಬೇಕಲ್ಲ ತಾನಾಗೇ ಬರುತ್ತೆ ಅದು. ನಾವು ಅಂದ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ದೊಡ್ಡ ದೊಡ್ಡ ಜಾಸ್ತಿ ಕಾಸ್ಟ್ಲಿ ಇರೋದನ್ನೇ ನಾವು ತೊಗೋಬೋದು ಅಲ್ವಾ? ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗಿತ್ತು ಆಗುತ್ತೆ ಇವಾಗಿಂದನೇ. ಸರಿ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಒಳ್ಳೊಳ್ಳೆ ಕಮೆಂಟನ್ನು ಕೊಡಿ, ಸರಿನಾ? ಮತ್ತು ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಆ ಥರ ವೀಡಿಯೋಸ್ನ ನಿಮಗೆ ಹಾಕ್ತೀನಿ. ಕೆಲವ್ರು ಹೇಳ್ತಾ ಇದ್ದಾರೆ, ಆ ಥರ ವೀಡಿಯೋನ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸರಿ, ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್.